Hi hello Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರಿಗೂ Gauri Ganesha ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನಿಮ್ಮ ಕುಟುಂಬಕ್ಕೆ ಏನೇ ಒಂದು ವಿಘ್ನಗಳು ಬಂದರೂ ಕೂಡ ವಿಘ್ನ ವಿನಾಶಕ ಎಲ್ಲರೂ ಇವತ್ತಿನ ದಿವಸ ಬರಮಾಡ್ಕೊಳ್ತಾ ಇದ್ದೀರಿ. ನಿಮ್ಮ ಮನೆಗೆ ಎಲ್ಲ ಸುಖ ಸಮೃದ್ಧಿ ದವಸ ಧಾನ್ಯ ಎಲ್ಲ ಒಂದು ರೀತಿಯಲ್ಲಿ ಸಮೃದ್ಧಿಯಾಗಿ ನಿಮ್ಮ ಮನೆ ತುಂಬಲಿ ಅಂತೇಳಿ ಕೇಳ್ಕೊಳ್ತೀನಿ. ಬನ್ನಿ, ಇವಾಗ ಗಣೇಶ ಹಬ್ಬದ ದಿವಸ ನಾವು ಮಾಡಲೇಬೇಕಾಗಿರುವಂಥ ಒಂದು ಕೆಲವು ಕಲಸ ಕೆಲಸಗಳನ್ನು ತಿಳಿಸ್ಕೊಡ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಇಪ್ಪತ್ತೊಂದು ಗಣೇಶನ ದರ್ಶನವನ್ನು ಮನೆಯಲ್ಲೇ ಯಾರೆಲ್ಲ ಕೂತಿದ್ದೀರೋ ಅವರು ನೀವು ನನ್ನ ಒಂದು ವಿಡಿಯೋ ನೋಡ್ತಾ ಇದ್ದರೆ ಇಪ್ಪತ್ತೊಂದಕ್ಕೂ ಹೆಚ್ಚು ಗಣೇಶಗಳನ್ನು ನೀವು ದರ್ಶನವನ್ನು ಮಾಡ್ಕೊಳ್ಬಹುದು. ನಾನು ಯಾವ ರೀತಿಯಾಗಿ ಸರಳವಾಗಿ ಮನೆಯಲ್ಲಿ ಪೂಜೆಯನ್ನು ಮಾಡ್ಕೊಂಡಿದ್ದೀನಿ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಇಲ್ಲಿ ಪಂಚಾಮೃತ ಅಭಿಷೇಕವನ್ನು ಗಣೇಶನಿಗೆ ಮಾಡಿರೋ ಅಂಥದ್ದು ಮಿಸ್ ಆಗಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತವಾಗ್ಲೂ ಶೇರ್ ಮಾಡ್ಕೊಳ್ತೀನಿ. ನಮ್ಮನೆಗೆ ನಾವು ಈ ಪ್ರತಿಮೆ ಗಣಪತಿಯನ್ನು ತರೋದಿಲ್ಲ. ನಾವು ಮನೆಯಲ್ಲಿ ಬೆಳ್ಳಿಯ ವಿಗ್ರಹಕ್ಕೆ ಒಂದು ಅಭಿಷೇಕವನ್ನು ಮಾಡಿಕೊಂಡು ಸರಳವಾಗಿ ಮನೆಯಲ್ಲಿ ಪೂಜೆಯನ್ನು ಮಾಡ್ಕೊಳ್ಳುವಂಥದ್ದು ಒಂದು ಸಿಂಪಲ್ಲಾಗಿ ಗಣೇಶನನ್ನು ಪೂಜೆಯನ್ನು ಮಾಡ್ಕೊತೀವಿ. ಮತ್ತು ಔಟ್ಸೈಡು ಗಣೇಶನನ್ನು ದರ್ಶನ ಕೂಡ ಮಾಡ್ಕೊಳ್ಳೋದಕ್ಕೆ ಹೋಗ್ತೀವಿ. ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ಈ ವಿಡಿಯೋ ನಿನ್ನೆನೇ ನಾನು ಅಪ್ಲೋಡ್ ಮಾಡಿದ್ದೀನಿ. ಬಟ್ ಆದರೆ ಏನಾಗಿದೆ ಅಂತಂದರೆ ನೆಟ್ವರ್ಕ್ ತುಂಬ ಅಂದರೆ ತುಂಬ ರಿಶ್ಯೂಡ್ ಇರೋದ್ರಿಂದ ಈ ವಿಡಿಯೋ ನಿಮಗೆ ಲೇಟಾಗಿ ಹೋಗುತ್ತೋ ಯಾವಾಗ ಹೋಗುತ್ತೆ ಅನ್ನೋದು ಖಂಡಿತವಾಗ್ಲೂ ಗೊತ್ತಿಲ್ಲ. ಮೊನ್ನೆ ಅಪ್ಲೋಡ್ ಮಾಡಿರುವಂಥ ವಿಡಿಯೋ ಬಂದು ನಿನ್ನೆ ಬಂದಿದೆ. ಈ ರೀತಿಯಾಗಿ ನೆಟ್ವರ್ಕ್ ಅನ್ನೋವಂಥದ್ದು ನಮಗೆ ತುಂಬ ಅಂದರೆ ತುಂಬ ಪ್ರಾಬ್ಲಮ್ ಮಾಡ್ತಾಯಿದೆ. ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ನೋಡಿ, ಗಣೇಶ ಹಬ್ಬದ ದಿವಸ ನೀವು ಖಂಡಿತವಾಗ್ಲೂ ಮನೆಯಲ್ಲಿ ಗಣೇಶ ತರೋರಾಗಿರಬಹುದು, ಮನೆಯಲ್ಲಿ ಗಣೇಶ ತರದೇ ಇರೋರಾಗಿರಬಹುದು, ಖಂಡಿತವಾಗ್ಲೂ ನೀವು ಮನೆಯಲ್ಲಿ ಅವತ್ತಿನ ದಿವಸ ನೀವು ಏನು ತಪ್ಪದಿರ ಏನು ಕೆಲಸಗಳನ್ನು ಮಾಡಬೇಕಂದ್ರೆ ತುಂಬ ಜನಕ್ಕೆ ಗೊತ್ತಿರೋದಿಲ್ಲ. ಗರಿಕೆಯನ್ನು ಕಂಪಲ್ಸರಿಯಾಗಿ ಅರ್ಪಿಸಬೇಕು. ಮತ್ತು ಯಾರಾನ ಇವಾಗ ಫ್ರೆಂಡ್ ಸರ್ಕಲಲ್ಲಿ ಕರೆದ್ರು ಪಾರ್ಟಿ ಪಬ್ಬು ಮತ್ತು ಹೇಳಿ ಮಾಂಸ ಸೇವನೆಯನ್ನು ಖಂಡಿತವಾಗ್ಲೂ ಇವತ್ತಿನ ದಿವಸ ಮಾಡಲೇಬಾರ್ದು. ಎಲ್ಲರ ಮನೆಯಲ್ಲೂ ಕಟ್ಟುನಿಟ್ಟಾಗಿ ಗಣೇಶನ ಆಚರಣೆಯನ್ನು ಖಂಡಿತವಾಗ್ಲೂ ಮಾಡೇ ಮಾಡ್ತೀರಿ. ಆದರೆ ಯಾರಾನ ಒಂದು ಬರ್ತಡೇ ಇರಬಹುದು, ಒಂದು ಪಾರ್ಟಿ ಆಗಿರ್ಬಹುದು, ಒಂದು ಆ್ಯನಿವರ್ಸರಿ ಇರಬಹುದು, ಅವರು ಹೋಟೆಲ್ಗಳಲ್ಲಿ ಒಂದು ಇನ್ವೈಟನ್ನು ಮಾಡಿರ್ತಾರೆ. ಅಂಥ ಒಂದು ಸಂದರ್ಭಗಳಲ್ಲಿ ಈ ರೀತಿ ಊಟಗಳನ್ನು ಸೇವಿಸಬಾರ್ದು. ಯಾಕಂತಂದರೆ ಕಳೆದ ವರ್ಷ ಇದೇ ರೀತಿಯಲ್ಲಿ ನಮ್ಮ ಫ್ರೆಂಡ್ ಸರ್ಕಲಲ್ಲಿ ಒಬ್ಬರದು ಆ್ಯನಿವರ್ಸರಿ ಇತ್ತು. ಹಾಗಾಗಿ ಅಲ್ಲಿ ಈ ಥರ ಸಮಸ್ಯೆ ಆಗಿತ್ತು. ಹಾಗಾಗಿ ಆ ಒಂದು ನಿಮಗೂ ಜ್ಞಾಪಕ ಬಂತು. ಹಾಗಾಗಿ ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಅವತ್ತಿನ ದಿವಸ ಯಾರೂ ಸಹ ಅಷ್ಟೇ ಮಾಂಸಾಹಾರವನ್ನು ಸೇವಿಸೋಕ್ಕೆ ಹೋಗಬಾರ್ದು. ಆದಷ್ಟು ಇಪ್ಪತ್ತೊಂದು ಗಣೇಶಗಳನ್ನು ಇವತ್ತಿನ ದಿವಸ ನೋಡಿದ್ದೇ ಆದರೆ ನಮಗೆ ಅತಿ ಶೀಘ್ರವಾಗಿ ನಾವು ಏನನ್ನು ಅಂದ್ಕೊಂಡಿರ್ತೀವಿ ವಿಘ್ನ ವಿನಾಶಕ ಅದನ್ನು ನಮಗೆ ಬೇಗನೆ ಕರುಣಿಸ್ತಾನೆ ಅಂತಲೇ ಹೇಳಬಹುದು.
ಹಾಗಾಗಿ ನೀವು ಇವತ್ತಿನ ದಿವಸ ಗಣೇಶ ಹಬ್ಬದ ದಿವಸ ಇಪ್ಪತ್ತೊಂದು ಒಂದು ಇಪ್ಪತ್ತೊಂದು ನಾಮಗಳನ್ನು ಹೇಳ್ತಾ ಗಣೇಶನನ್ನು ನೋಡ್ಕೊಳ್ಳೋದ್ರಿಂದ ನಾವು ಏನು ಒಂದು ಇಷ್ಟಾರ್ಥ ಅನ್ನುವಂಥದ್ದು ಸಿದ್ಧಿಯಾಗುತ್ತೆ. ಗಣೇಶ ಸಿದ್ಧಿ ಕೊಡ್ತಾನೆ, ಬುದ್ಧಿ ಕೊಡ್ತಾನೆ, ವಿಘ್ನ ವಿನಾಶಕನು, ಮತ್ತು ನಮ್ಮ ಒಂದು ಕಾರ್ಯಸಿದ್ಧಿ ಆಗುವಂಥದ್ದು ಕೂಡ ಇವತ್ತಿನ ದಿವಸ. ಇವತ್ತಿನ ದಿವಸ ನೀವು ಇಪ್ಪತ್ತೊಂದು ಬಗೆಯ ಹೂವುಗಳಾಗಿರಬಹುದು, ಗರಿಕೆ ಆಗಿರ್ಬೋದು, ಪತ್ರೆ ಆಗಿರ್ಬೋದು, ಇಪ್ಪತ್ತೊಂದು ಬಣ್ಣದ ಹೂವುಗಳಾಗಿರ್ಬೋದು, ಎಕ್ಕದ ಹೂವು ಆಗಿರ್ಬೋದು, ಇಪ್ಪತ್ತೊಂದು ಬಗೆಯ ಹೂವು ಪತ್ರೆಗಳನ್ನು ನೀವು ಗಣೇಶನಿಗೆ ಅರ್ಪಿಸಿ ಇಪ್ಪತ್ತೊಂದು ದೇವಸ್ಥಾನಗಳನ್ನು ನೀವು ದ ಇಪ್ಪತ್ತೊಂದು ಏನು ಗಣೇಶನನ್ನು ಇಟ್ಟಿರ್ತಾರೋ ಇಪ್ಪತ್ತೊಂದು ಸ್ಥಳದಲ್ಲಿ ಇಪ್ಪತ್ತೊಂದು ನಮಸ್ಕಾರಗಳನ್ನು ಹಾಕ್ತಾ ಒಂದೊಂದು ಗಣೇಶನಿಗೆ ಒಂದೊಂದು ಬಗೆಯ ಪತ್ರೆಗಳನ್ನು ಇಡ್ತಾ ಹೂವುಗಳನ್ನು ಇಡುತ್ತಾ ಇಪ್ಪತ್ತೊಂದು ಗಣೇಶನನ್ನು ದರ್ಶನ ಮಾಡ್ತಾ ಇಪ್ಪತ್ತೊಂದು ಗಣೇಶಗಳನ್ನು ಸುತ್ತಕೊಂಡು ಇಪ್ಪತ್ತೊಂದು ಬಸ್ಗೆ ಹಾಕಬೇಕು. ಆ ರೀತಿ ಮಾಡಿದ್ದೇ ಆದರೆ ನೀವೇನೇ ಒಂದು ಸಂಕಲ್ಪವನ್ನು ಗಣೇಶನ ಅಲ್ಲಿ ಇಕ್ಕಿದ್ರೂ ಕೂಡ ಅದು ಬೇಗ ನಿಮಗೆ ಕಾರ್ಯಸಿದ್ಧಿ ಆಗುವಂಥದ್ದು. ಇಪ್ಪತ್ತೊಂದು ಗಣೇಶನ ನಾಮಗಳನ್ನು ಹೇಳ್ಕೊಳ್ಳೋದ್ರಿಂದ ಕೂಡ ನಿಮ್ಮ ಕೈಲಿ ಹೋಗೋದಕ್ಕೆ ಸಾಧ್ಯ ಇಲ್ಲ ಅನ್ನೋವಂಥವ್ರು ಇಪ್ಪತ್ತೊಂದು ನಾಮಗಳನ್ನು ಹೇಳ್ತಾ ಮನೆಯಲ್ಲಿ ಇಪ್ಪತ್ತೊಂದು ಬಸ್ಕಿಯನ್ನು ಹೊಡೆದು ಇಪ್ಪತ್ತೊಂದು ಬಗೆಯ ಹೂಗಳಾಗಿರ್ಬೋದು, ಪತ್ರೆಗಳಾಗಿರಬಹುದು, ಮತ್ತು ಗರಿಕೆ ಆಗಿರಬಹುದು, ಆ ರೀತಿಯಾಗಿ ನೀವು ಇಪ್ಪತ್ತೊಂದು ಗಣೇಶನ ಮುಂದೆ ಅವನ್ನೆಲ್ಲ ಸಲ್ಲಿಸ್ತಾ ಇಪ್ಪತ್ತೊಂದು ಬಸ್ಕಿ ಹಾಕಿ ಒಂದೊಂದು ನಾಮಗಳಿಗೂ ಒಂದೊಂದು ಬಸ್ಕಿ, ಒಂದೊಂದು ನಿಮ್ಮ ಫಲಪುಷ್ಪ ಏನು ನೀವು ಹೂವನ್ನು ತಂದಿರ್ತೀರೋ ಅದನ್ನು ಗಣೇಶನ ಮುಂದೆ ಇಟ್ಟೋದ್ರಿಂದ ಕೂಡ ನೀವು ಏನು ಅಂದ್ಕೊಂಡಿರ್ತೀರೋ ಅದು ನಿಮಗೆ ಅತಿ ಶೀಘ್ರವಾಗಿ ಕಾರ್ಯಸಿದ್ಧಿ ಅನ್ನೋದಾಗುತ್ತೆ. ತಪ್ಪದೀರ ನೀವು ಗಣೇಶ ಹಬ್ಬದ ದಿನ ಮನೆಯಲ್ಲಿ ಗಲಾಟೆಗಳು ಮಾಡ್ಕೊಳ್ಳೋದಾಗಿರ್ಬೋದು, ಅವಾಚ್ಯ ಶಬ್ದಗಳಿಂದ ಮಾತಾಡೋದಾಗಿರ್ಬೋದು, ಹೆಣ್ಮಕ್ಳನ್ನ ಇವತ್ತಿನ ದಿವಸ ಗೌರಿ ಸ್ವರೂಪ ಅಂಥೇಳಿ ಕರೀತಾರೆ. ಆದಷ್ಟು ನೀವು ಹೆಣ್ಮಕ್ಳಿಗೆ ಗೌರವವನ್ನು ಕೊಡ್ತಾ ಮನೆಯಲ್ಲಿ ಸುಖ ಶಾಂತಿ ಎಷ್ಟು ನಮ್ಮಲ್ಲಿ ಇದೆಯೋ ಅಷ್ಟರಲ್ಲೇ ತೃಪ್ತಿಯನ್ನು ಪಟ್ಕೊಳ್ತಾ ಗಣೇಶ ನಿಮಗೆ ನೆಕ್ಸ್ಟ್ ವರ್ಷಕ್ಕೆ ಇನ್ನೂ ತುಂಬ ಒಂದು ಎರಡು ಪಟ್ಟು ನಾಲ್ಕು ಪಟ್ಟಷ್ಟು ಎಲ್ಲವನ್ನು ನೀವೇನು ಕೇಳ್ಕೊಂಡಿರ್ತೀರೋ ಅದನ್ನೆಲ್ಲವನ್ನು ಜಾಸ್ತಿ ಮಾಡಲಿ ಅಂತೇಳಿ ಕೇಳ್ಕೊಳ್ತೀನಿ. ನಮ್ಮ ಮನೆಯ ಪುಟ್ಟು ಗಣಪತಿ ತುಂಬ ಅಂದರೆ ತುಂಬ ಸೌಂಡ್ ಮಾಡ್ತಾ ಇದ್ದಾನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ. ಐದೇ ಐದು ನಿಮಿಷದಲ್ಲಿ ಇಪ್ಪತ್ತೊಂದು ಗಣಪತಿಯ ದರ್ಶನವನ್ನು ನಿಮಗೆ ನಾನು ಮಾಡಿಸಿದ್ದೀನಿ. ನಿಮಗೆ ನಮ್ಮ ವಿಡಿಯೋ ಬಗ್ಗೆ ಏನಾನ ಅನಿಸಿಕೆ ಅಭಿಪ್ರಾಯಗಳಿದ್ದರೆ ಖಂಡಿತವಾಗ್ಲೂ ಕಮೆಂಟ್ ಬರೆದು ತಿಳಿಸಿ. ಜೈ ಗಣಪತಿ, ಜೈ ಗಣಪತಿ.
ಬಾಯ್.